ಅಡ್ಡ ಗೊಡ್ಡೋದ ಮೇಲೆ ಅವಕಾಯ ನ್ಯಾರಮ್ಮ ದೊಡ್ಡೋರ ಮಗುನೆ ಕಲು ವೀರೋರನ್ನದ ಕೋಲು ಕೋಲನ್ನ ಅವುವಿನ ಕೋಲು ಕೋಲನ್ನ. ಹೃದಯ್ ದೊಡ್ಡೋರ ಮಗುನೆ ಕಲುವೀರ ಜುಂಜಪ್ಪ ಗುಡ್ಡ ಕೊನ್ನಂದೆ ಕ್ಯಾದಿರ್ಯಾವೂರನ್ನದ ಕೋಲು ಕೋಲನ್ನ ಅವುವಿನ ಕೋಲು ಕೋಲನ್ನ. ಈ ಕೆದರೇರು ಕೆದುರಲಿ ಒಡಿಯುಲ್ಲ ಮೆಯ್ಯಾಲಿ ಮಡಿಗಿನ ನೀರೆ ಕುಡಿಯಾಲೋರನ್ನದ ಕೋಲು ಕೋಲನ್ನ ಅವುವಿನ ಕೋಲು ಕೋಲನ್ನ. ಮಡ್ಗಿನ ನೀರ ಕುಡಿದು ಬೈಗಿಂದ ಕೆಸ ಕೆಂಬನಾಲ ಕರಿಯಾಲೋರನ್ನದ ಕೋಲು ಕೋಲನ್ನ ಅವುವಿನ ಕೋಲು ಕೋಲನ್ನ. ಈ ಸಾಕೆಂಬಲಿಗೆ ಸರ್ಮುತ್ತಿನ ಕಡುಗೋಲು ವಜ್ರ ಮಣಿಕುದ ಇಡೀ ಅಗ್ಗರನ್ನದ ಕೋಲು ಕೋಲನ್ನ ಅವುವಿನ ಕೋಲು ಕೋಲನ್ನ. ಈ ವಜ್ರೆ ಮಣಿಕುದ ಇಡೀ ಹಗ್ಗ ನಿಡುಕೊಂಡು ಭದ್ರೆ ಸಿನ್ನಮ್ಮ ಕಾಡುದಾಳು ರನ್ನದ ಕೋಲು ಕೋಲನ್ನ ಅವುವಿನ ಕೋಲು ಕೋಲನ್ನ. ಈ ಭದ್ರೆ ಸಿನ್ನಮ್ಮ ಕಡ್ದು ಕಸಿದು ತುಪ್ಪವನೊಬ್ನೇ ಜುಂಜಪ್ಪ ಸಲಿಸಾನು ರನ್ನದ ಕೋಲು ಕೋಲನ್ನ ಅವುವಿನ ಕೋಲು ಕೋಲನ್ನ. ಈ ಒಬ್ನೇ ಜುಂಜಪ್ಪ ಸಲ್ಲಿಸಿದಂತ ತುಪ್ಪ ಮಾರಣ್ಣು ಮೈಲಣ್ಣುಗಳು ಸಲು ಸೋರು ರನ್ನದ ಕೋಲು ಕೋಲನ್ನ ಅವುವಿನ ಕೋಲು ಕೋಲನ್ನ. ಹೃದಯ ತುಂಬಿದು ಕೆರೆಯಾಗೆ ತುಬೆತ್ತ ನೀವು ನ್ಯಾರೆ ನಾನ್ ಕಾಣೆ ಗಂಗೆ ನೀನು ಮಗರನ್ನದ ಕೋಲು ಕೋಲನ್ನ ಅವುವಿನ ಕೋಲು ಕೋಲನ್ನ. ಏಯ್ ನನ್ ಕಾಣೆ ಗಂಗೆ ನೀನು ಮಗಿರೈ ಜುಂಜ ಒಂಬಾಳಿಗೂ ನೀರು ತಿರುವೆನು ರನ್ನದ ಕೋಲು ಕೋಲನ್ನ ಅವುವಿನ ಕೋಲು ಕೋಲನ್ನ. ದೈ ಕೋಲು ಕೋಲನ್ನ ಅವುವಿನ ಕೋಲು ಕೋಲನ್ನ. ದೈ ಕೋಲು ಕೋಲನ್ನ ಅವುವಿನ ಕೋಲು ಕೋಲನ್ನ.